ನಮಸ್ಕಾರ. ಇಂದು ನಾವು ನಮ್ಮ ಭೂಮಿಯನ್ನೇ ರೂಪಿಸಿರೋ ಎರಡು ಅತಿದೊಡ್ಡ ಶಕ್ತಿಗಳ ಬಗ್ಗೆ ಮಾತಾಡೋಣ. ಒಂದು ಕಡೆ ಬೃಹತ್ ಸಾಗರಗಳು, ಇನ್ನೊಂದು ಕಡೆ ವಿಶಾಲವಾದ ಖಂಡಗಳು. ಬನ್ನಿ ಶುರು ಮಾಡೋಣ. ಸಾಗರದ ಅಗಾಧತೆ ಮತ್ತು ನಿಗೂಢತೆಯನ್ನ ಪದಗಳಲ್ಲಿ ಹಿಡಿದಿಡೋದು ತುಂಬಾ ಕಷ್ಟ. ಆದ್ರೆ 1870ರಲ್ಲಿ ಜೂಲ್ಸ್ ವರ್ನ್ ಅದ್ಭುತವಾಗಿ ಪ್ರಯತ್ನಿಸ್ತಿದ್ರು. ಸಮುದ್ರವೇ ಸರ್ವಸ್ವ, ಅದರ ಉಸಿರು ಶುದ್ಧ ಮತ್ತು ಆರೋಗ್ಯಕರ. ಅದೊಂದು ವಿಶಾಲವಾದ ಮರುಭೂಮಿ. ಅಲ್ಲಿ ಮನುಷ್ಯ ಎಂದಿಗೂ ಒಂಟಿಯಲ್ಲ, ಯಾಕಂದ್ರೆ ಸುತ್ತಲೂ ಜೀವಂತಿಕೆ ಇರುತ್ತೆ. ಸಮುದ್ರ ಅನ್ನೋದು ಅಲೌಕಿಕ ಮತ್ತು ಅದ್ಭುತ ಅಸ್ತಿತ್ವದ ಒಂದು ಪ್ರತಿರೂಪ. ಜೂಲ್ಸ್ ವರ್ನ್ ಅವರ ಮಾತುಗಳು ಒಂದು ಸರಳವಾದ ಆದರೆ ಬಹಳ ಮುಖ್ಯವಾದ ಸತ್ಯವನ್ನ ಎತ್ತಿ ತೋರಿಸುತ್ತೆ. ನಮ್ಮ ಮನೆ ಅಂದ್ರೆ ಈ ಭೂಮಿ ನಿಜವಾಗ್ಲೂ ಒಂದು ಜಲಪ್ರಪಂಚ. ಹೌದು, ಇದು ಸತ್ಯ. ನಮ್ಮ ಭೂಮಿಯ ಮೇಲ್ಮೈಯ ಮುಕ್ಕಾಲು ಭಾಗ, ಅಂದ್ರೆ 3/4 ಭಾಗ ಪೂರ್ತಿಯಾಗಿ ನೀರಿಂದಾನೇ ಮುಚ್ಕೊಂಡಿದೆ. ಇದೇ ಕಾರಣಕ್ಕೆ ಬಾಹ್ಯಾಕಾಶದಿಂದ ನೋಡಿದಾಗ ನಮ್ಮ ಭೂಮಿ ನೀಲಿ ಬಣ್ಣದಲ್ಲಿ ಹೊಳೆಯುತ್ತೆ. ಅದಕ್ಕೆ ನೋಡಿ, ಗಗನಯಾತ್ರಿಗಳು ಇದನ್ನ ಪ್ರೀತಿಯಿಂದ ನೀಲಿ ಗ್ರಹ ಅಂತ ಕರೆದಿದ್ದು. ಸರಿ, ಹಾಗಾದ್ರೆ ನಮ್ಮ ಈ ನೀಲಿ ಗ್ರಹವನ್ನ ಯಾವುದು ರೂಪಿಸುತ್ತೆ? ಬಾಹ್ಯಾಕಾಶದಿಂದ ನೋಡಿದಾಗ ಕಾಣುವ ಆ ನೀರಿಗೂ ಮತ್ತು ನೆಲಕ್ಕೂ ಇರೋ ಮುಖ್ಯ ವ್ಯತ್ಯಾಸಗಳೇನು? ಬನ್ನಿ ನೋಡೋಣ. ತುಂಬಾ ಸರಳವಾಗಿ ಹೇಳೋದಾದ್ರೆ, ಬಾಹ್ಯಾಕಾಶದಿಂದ ಕಾಣುವ ಆ ನೀಲಿ ಬಣ್ಣ ಇದೆಯಲ್ಲ, ಅದೇ ಸಾಗರ. ಅಂದ್ರೆ ಭೂಮಿಯ ಹೆಚ್ಚಿನ ಭಾಗವನ್ನ ಆವರಿಸಿರೋ ಉಪ್ಪು ನೀರಿನ ಬೃಹತ್ ರಾಶಿ. ಹಾಗೇ ನಮಗೆ ಕಾಣುವ ಕಂದು ಬಣ್ಣದ ಭಾಗವೇ ಖಂಡ, ಅಂದ್ರೆ ವಿಶಾಲವಾದ ನಿರಂತರವಾದ ಭೂಪ್ರದೇಶ. ಈಗ ನಾವು ಈ ಬೃಹತ್ ಸಾಗರಗಳು ಮತ್ತು ಖಂಡಗಳನ್ನ ಪ್ರಪಂಚದ ನಕ್ಷೆಯಲ್ಲಿ ಗುರ್ತಿಸಿ ಅವುಗಳ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ. ನಮ್ಮ ಭೂಮಿಯ ಮೇಲೆ ಒಟ್ಟು 5 ಮಹಾಸಾಗರಗಳಿವೆ. ಅವು ಪೆಸಿಫಿಕ್ ಮಹಾಸಾಗರ, ಅಟ್ಲಾಂಟಿಕ್ ಮಹಾಸಾಗರ, ಹಿಂದೂ ಮಹಾಸಾಗರ, ದಕ್ಷಿಣ ಮಹಾಸಾಗರ ಮತ್ತು Arctic ಮಹಾಸಾಗರ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ನಾವು ಇವಕ್ಕೆ ಬೇರೆ ಬೇರೆ ಹೆಸರುಗಳನ್ನ ಕೊಟ್ಟಿರ್ಬೋದು, ಆದ್ರೆ ಇವೆಲ್ಲವೂ ಒಂದಕ್ಕೊಂದು ಸಂಪರ್ಕದಲ್ಲಿರೋ ಒಂದು ಬೃಹತ್ ಜಾಗತಿಕ ವ್ಯವಸ್ಥೆಯ ಭಾಗಗಳು. ಸಾಗರಗಳ ಸಂಖ್ಯೆ ಬಗ್ಗೆ ಸ್ಪಷ್ಟತೆ ಇದೆ, ಆದ್ರೆ ಖಂಡಗಳು ಎಷ್ಟಿವೆ? ಈ ಪ್ರಶ್ನೆಗೆ ಉತ್ತರ ಅಷ್ಟು ಸುಲಭವಲ್ಲ, ಯಾಕೆಂದ್ರೆ ಅದನ್ನ ನೋಡೋ ದೃಷ್ಟಿಕೋನಗಳು ಬೇರೆ ಬೇರೆ ಇವೆ. ಖಂಡಗಳನ್ನ ಎಣಿಸೋ ವಿಧಾನ ಒಂದೇ ರೀತಿ ಇಲ್ಲ. ಕೆಲವೊಮ್ಮೆ ಉತ್ತರ ಮತ್ತು ದಕ್ಷಿಣ ಅಮೆರಿಕವನ್ನ ಒಂದೇ ಅಮೆರಿಕ ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ Europe ಮತ್ತು ಏಷ್ಯಾ ಒಂದೇ ಭೂಭಾಗದಲ್ಲಿ ಇರೋದ್ರಿಂದ ಅದನ್ನ ಯುರೇಷಿಯಾ ಅಂತಲೂ ಕರೆಯುತ್ತಾರೆ. ಈ ಕಾರಣಗಳಿಂದಾಗಿ ಖಂಡಗಳ ಸಂಖ್ಯೆ 4ರಿಂದ 7ರವರೆಗೆ ಬದಲಾಗಬಹುದು. ಆದರೆ 7 ಖಂಡಗಳ ಮಾದರಿಯೇ ಜಗತ್ತಿನಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಅಂದಹಾಗೆ ಖಂಡಗಳ ಜೊತೆ ದ್ವೀಪಗಳನ್ನ ಮರೆಯೋ ಹಾಗೆ ಇಲ್ಲ. ಇವು 4 ಕಡೆಯಿಂದ ನೀರಿನಿಂದ ಸುತ್ತುವರೆದಿರೋ ಸಣ್ಣ ಭೂಪ್ರದೇಶಗಳು. ನಿಮ್ಗೊತ್ತಾ, ಗ್ರೀನ್ಲ್ಯಾಂಡ್ ಜಗತ್ತಿನ ಅತಿದೊಡ್ಡ ದ್ವೀಪ.
ಇಲ್ಲಿಂದ ನಮ್ಮ ಕಥೆಗೆ ಒಂದು ದೊಡ್ಡ ತಿರುವು ಸಿಗುತ್ತೆ. ಈಗ ಸಾಗರಗಳ ಒಂದು ವಿಭಿನ್ನ ಮುಖವನ್ನ ನೋಡೋಣ. ಸಾಗರಗಳು ಕೇವಲ ಸುಂದರ, ವಿಶಾಲ ಜಲರಾಶಿಗಳಲ್ಲ, ಅವುಗಳಿಗೆ ಎರಡು ಮುಖಗಳಿವೆ. ಒಂದು ಜೀವ ಕೊಡುವ ಸೃಷ್ಟಿಕರ್ತನ ಮುಖ, ಇನ್ನೊಂದು ಎಲ್ಲವನ್ನು ನಾಶ ಮಾಡುವ ವಿನಾಶಕಾರಕನ ಮುಖ. ಒಂದು ಕಡೆ ಸಾಗರಗಳು ಖಂಡಗಳಿಗೆ ಮಳೆಯನ್ನ ತರ್ತವೆ, ನಾವು ಉಸಿರಾಡೋ ಅರ್ಧಕ್ಕಿಂತ ಹೆಚ್ಚು ಆಮ್ಲಜನಕವನ್ನ ಉತ್ಪಾದಿಸ್ತವೆ ಮತ್ತು ಲಕ್ಷಾಂತರ ಜೀವಿಗಳಿಗೆ ಆಶ್ರಯ ನೀಡಿವೆ. ಆದ್ರೆ ಇನ್ನೊಂದು ಕಡೆ ಇದೇ ಸಾಗರಗಳು ಭಯಂಕರ ಚಂಡಮಾರುತಗಳನ್ನ ಸೃಷ್ಟಿಸ್ತವೆ, ವಿನಾಶಕಾರಿ ಸುನಾಮಿಗಳನ್ನ ಉಂಟುಮಾಡುತ್ತವೆ ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಭಾರೀ ನಾಶಕ್ಕೆ ಕಾರಣವಾಡುತ್ತೆ. ಇದು ಸಾಗರದ ದ್ವಂದ್ವ ಸ್ವಭಾವ. ಕೆಲವೊಮ್ಮೆ ಸಾಗರದ ಈ ವಿನಾಶಕಾರಿ ಶಕ್ತಿ ಇದೆಯಲ್ಲ, ಅದು ನಮ್ಮ ಕಲ್ಪನೆಗೂ ಮೀರಿದ್ದಾಗಿರುತ್ತೆ. 2004ರ ಹಿಂದೂ ಮಹಾಸಾಗರದ ಸುನಾಮಿ ಇದಕ್ಕೆ ಒಂದು ಕರಾಳ ಉದಾಹರಣೆ. ಡಿಸೆಂಬರ್ 26ರಂದು ಇಂಡೋನೇಷ್ಯಾ ಬಳಿ ಸಮುದ್ರದಡಿಯಲ್ಲಿ ಒಂದು ದೊಡ್ಡ ಭೂಕಂಪ ಆಯಿತು. ಕೆಲವೇ ನಿಮಿಷಗಳಲ್ಲಿ ದೈತ್ಯ ಅಲೆಗಳ ಸರಣಿ ಅಂದರೆ ಸುನಾಮಿ ಶುರುವಾಯಿತು ಮತ್ತು ಕೆಲವೇ ಗಂಟೆಗಳಲ್ಲಿ ಆ ಅಲೆಗಳು 13 ದೇಶಗಳ ಕರಾವಳಿಗೆ ಅಪ್ಪಳಿಸಿ ಎಲ್ಲವನ್ನೂ ನಾಶ ಮಾಡಿದವು. ಆ ದುರಂತದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣ ಕಳೆದುಕೊಂಡ್ರು. ಸಾಗರದ ವಿನಾಶಕಾರಿ ಶಕ್ತಿಗೆ ಇದೊಂದು ದೊಡ್ಡ ಸಾಕ್ಷಿ. ಈ ಘಟನೆಯ ನಂತರವೇ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಸುಧಾರಿತ ಸುನಾಮಿ ಮುನ್ನೆಚ್ಚರಿಕೆ ವ್ಯವಸ್ಥೆಗಳನ್ನ ಸ್ಥಾಪಿಸಲಾಯಿತು. ಸಾಗರಗಳಿಗೆ ಸೃಷ್ಟಿ ಮತ್ತು ವಿನಾಶ ಎರಡನ್ನೂ ಮಾಡುವ ಶಕ್ತಿ ಇದೆ ಅಂತ ಗೊತ್ತಾಯ್ತು. ಹಾಗಾದ್ರೆ ಇಷ್ಟೆಲ್ಲ ಶಕ್ತಿ ಇರೋ ಸಾಗರಗಳ ಮುಂದೆ ಈ ಗ್ರಹದ ನಿವಾಸಿಗಳಾದ ನಮ್ಮ ಜವಾಬ್ದಾರಿ ಏನು? ಪ್ರಾಚೀನ ಕಾಲದಿಂದಲೂ ಮಾನವ ಸಮಾಜ ಸಾಗರಗಳ ಜೊತೆ ಒಂದು ಆಳವಾದ ಸಂಬಂಧವನ್ನ ಇಟ್ಕೊಂಡಿದೆ. ವ್ಯಾಪಾರ, ಅನ್ವೇಷಣೆ ಮತ್ತು ಪೂಜ್ಯ ಭಾವನೆ ಎಲ್ಲದರಲ್ಲೂ ಸಾಗರಕ್ಕೆ ವಿಶೇಷ ಸ್ಥಾನ ಇದೆ. ಭಾರತೀಯ ನೌಕಾಪಡೆಯ ಧ್ಯೇಯ ವಾಕ್ಯ ಶಂ ನೋ ವರುಣಃ, ಅಂದ್ರೆ ಓ ವರುಣದೇವ, ನಮಗೆ ಮಂಗಳವನ್ನುಂಟು ಮಾಡು ಅನ್ನೋದು ಈ ಸಂಬಂಧಕ್ಕೆ ಒಂದು ಉತ್ತಮ ಉದಾಹರಣೆ. ಯಾಕಂದ್ರೆ ಸಾಗರಗಳು ನಮ್ಮನ್ನ ಪೋಷಿಸೋದು ಬಹಳ ಮುಖ್ಯವಾದ ವಿಧಾನಗಳಲ್ಲಿ. ಅವು ಈ ಗ್ರಹದ ಶ್ವಾಸಕೋಶ ಇದ್ದಾಗೆ. ಹೌದು, ನಾವು ಉಸಿರಾಡುವ ಅರ್ಧಕ್ಕಿಂತ ಹೆಚ್ಚು ಆಮ್ಲಜನಕ ಸಾಗರಗಳಿಂದಲೇ ಉತ್ಪತ್ತಿಯಾಗತ್ತೆ. ಆದ್ರೆ ದುರಂತ ಅಂದ್ರೆ ನಮ್ಮ ಜೀವನಾಧಾರವಾದ ಇದೇ ಸಾಗರಗಳನ್ನ ನಾವೇ ಅಪಾಯಕ್ಕೆ ತಳ್ಳುತ್ತಿದ್ದೇವೆ. ಪ್ರತಿ ವರ್ಷ ಲಕ್ಷಾಂತರ ಟನ್ ಪ್ಲಾಸ್ಟಿಕ್ ತ್ಯಾಜ್ಯ ಸಾಗರವನ್ನ ಸೇರುತ್ತಿದೆ. ಈ ಮಾಲಿನ್ಯ ಸಮುದ್ರ ಜೀವಿಗಳಿಗೆ ಉಸಿರುಗಟ್ಟಿಸುತ್ತಿದೆ. ಅಷ್ಟೇ ಅಲ್ಲ, ಮಿತಿಮೀರಿದ ಮೀನುಗಾರಿಕೆ ಸಮುದ್ರದ ಸಂಪತ್ತನ್ನೇ ಬರಿದು ಮಾಡ್ತಿದೆ. ಇಡೀ ಸಾಗರ ಪರಿಸರವೇ ನಮ್ಮಿಂದಾಗಿ ಇಂದು ಅಪಾಯದಲ್ಲಿದೆ. ಹಾಗಾದ್ರೆ ನಾವೊಂದು ಅಂತಿಮ ಪ್ರಶ್ನೆಯೊಂದಿಗೆ ಉಳಿದಿದ್ದೇವೆ. ಸಾಗರಗಳು ನಮ್ಗೆ ಉಸಿರು, ಮಳೆ ಮತ್ತು ಜೀವವನ್ನ ಕೊಡ್ತವೆ. ಪ್ರತಿಯಾಗಿ ನಾವು ಅವುಗಳನ್ನ ಹೇಗೆ ಉಳಿಸ್ತೇವೆ? ಇದು ಕೇವಲ ಒಂದು ಪ್ರಶ್ನೆ ಅಲ್ಲ, ಇದು ನಮ್ಮೆಲ್ಲರ ಸಾಮೂಹಿಕ ಜವಾಬ್ದಾರಿ. ಈ ಬಗ್ಗೆ ಯೋಚಿಸ್ಬೇಕಿದೆ.